ವಚನಗಳು. ದೇವರ ಸರ್ವಸ್ವ ಹೇಳು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬೆಳಗ ನೀನು, ನೀನಲ್ಲವೇ ಮಪ್ಪಾರು ಇಳವಯ್ಯ ಕೂಡಲ ಸಂಗಮ ದೇವ ಅಲಲಡೋ ಇಳೆಲಡೋ.
ಹ್ಞೂ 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 ವಿಭೂತಿ ಮಹತ್ವ ಹೇಳು.
ಅಷ್ಟೇ ಹೇಳಬೇಕು.
ನೀರಿಂಗೆ.
ನೀರಿಂಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆಳಗಲೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಸಂ ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಾರಿಗೆ ನಮ್ಮ ಕೂಡಲ ಸಂಗಮ ದೇವ ಶರಣರಿಗೆ ಭೂತಿಯ ಮಹ ಶೃಂಗಾರ.
ಹ್ಞೂ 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 ಗಗನಕ್ಕೆ. ಹ್ಞೂ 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 ನಮ್ಮ ನಮ್ಮ ಶರಣ ವಿಭೂತಿಯೇ ಶೃಂಗ. ತ್ರಿಪದಿ ಹೇಳು. ಕೋಳಿ ಕೂಗುವ.
ಕೋಳಿ ಕೂಗುವ ಮುನ್ನ ಹೇಳುವುದು ನಿತ್ಯದಲ್ಲಿ ಬಾಳನೋಚನನ ಭಕ್ತಿಯಿಂದ ನೆನೆದರೆ ಅಯ್ಯನಯ್ಯ ಸರ್ವಜ್ಞ.
ಹ್ಞೂ ಏಳು ನಿ ಬ ಹಾಂ ಸರ್ವ ಹ್ಞೂ ಪುಟಾಣಿ ಹಕ್ಕಿ ಹೇಳು.
ಪುಟಾಣಿ ಹಕ್ಕಿ ಹಳದಿ ಕೊಕ್ಕು ಹಾರಿ ಬಂತು ಕಿಟಕಿ ಹೊಕ್ಕು ಚಿಟ್ಟು ಕಿಟ್ಟು ಏಳೋ ಕಿಟ್ಟು ಮಲಗಿದ್ಯಾ ಇನ್ನು ಚಿನ್ನಾಚಿಕೆ ಬಿಟ್ಟ.
ಹ್ಞೂ ಅಮ್ಮ ಅಮ್ಮ ಬೋರ್ಮೆಟ್ಟ ಹೇಳು.
ಅಮ್ಮ ಅಮ್ಮ ಬೋರ್ಮೀಟ ನನಗೆ ಕೊಡು ಒಂದ್ ಲೋಟ, ಕುಡಿದು ಬಿಡುವೆ ಘಟ ಘಟ, ಶಾಲಿಗೆ ಹೋಗ್ ಪಟ.
ಹ್ಞೂ ಹ್ಞೂ ಅಳಿಲೆ ಅಳಿ
ಅಳಿಲೆ ಅಳಿಲೆ ಚೂ ಚೂ ಅಳಿಲೆ ಮರದಿಂದ ಇಳಿದು ಬಾಬಾ ನಳಿ ದಾಳಿಂಬೆ ಹಣ್ಣು ನಿನ್ ಬಂದರೆ ಕೊಡು, ನಿನಗೆ ಬರೋ ಇಷ್ಟ, ನಿನ್ ಬಂದರೆ ಕೊಡುವೆ, ಬಾರದಿದ್ದರೆ ತಿನ್ನುವೆ, ಬಾರೋ ಬೇಗ ಹಾಕೋ ರಾಗ.
ನಿನಗೆ ಬಲು ಇಷ್ಟ. ಹ್ಞೂ ಬಾ. ವೆರಿ ಗುಡ್ ಮನಸ್ವಿ. ಗುರುಬ್ರಹ್ಮ ಹೇಳು.
ಗುರು ಬ್ರಹ್ಮ
ಹೆಂಗೆ ಹೇಳಬೇಕು? ಕೈ ಮು ಕೈ ಮುಚ್ಚು, ಕಣ್ಮುಚ್ಚು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಶಶ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹ್ಞೂ ಹ್ಞೂ ಸಾಕು.
ಓಂ.